ಇದ್ರೆ ನನ್ಗೆ DGM ಬರಲಿ, ನಾನು ಹೇಳ್ತೀನಿ. ಇಲ್ದಿದ್ರೆ ಹೇಳಲ್ಲ.
ಎದ್ದು ಒಳಗ್ ಬರ್ರಿ ಸರ್, ಎದ್ದು ಒಳಗ್ ಬನ್ನಿ.
ಇಲ್ಲ ಸರ್, ಹೇಳಲ್ಲ ನಾನು. ನಾ DGM ಬಂದ್ರೆ ಹೇಳ್ತೇನೆ, ಇಲ್ದಿದ್ರೆ ಹೇಳಲ್ಲ.
ಶಿವಮೊಗ್ಗ ಕಳಿಸ್ತೀನಿ ಬನ್ನಿ. ಮಿಷಿನ್ ಹೊಸದ್ ಕೊಟ್ಟಿದಾರ, ಅದು ಇನ್ಸ್ಟಾಲ್ ಮಾಡಲ್ಲ
ಅಲ್ಲ, ಅದೆಂತದಂತ ಬಗೆಹರ್ಸ್ಕೊಡಕ ಹೊಟ್ಟೆ
ಅದು DGM 3
ಸರ್. machine ನಿನ್ನೆ
ಪಾಡಲ್ರಿ.
ತಿಂಗಳಿಂದ ನನ್ಗೆ ಎಷ್ಟು ಕಷ್ಟ ಕೊಟ್ಟಿದ್ದೀರಿ ಸರ್, 3 ತಿಂಗಳಿಂದ.
ಸಾಯಂಕಾಲ ಹೊಸದ್ ಕೊಟ್ಟಿದ್ದಾರೆ, ಆಯ್ತಾ?
ಹೊಟ್ಟೆ ಪಾಡು ಪಾಪ. ರಿಪ್ಪನ್ಪೇಟೆ ಮಾಡ್ಕೊಂಡು 40
ಮಿಷಿನ್ ವರ್ಕ್ ಆಗ್ತಿರ್ಲಿಲ್ಲ,
3 ತಿಂಗಳಿಂದ ನಿಮ್ಗೆ ಸಂಬಳ
ವರ್ಷದಿಂದ ಮಾಡ್ಕೊಂಡ್ ಬಂದಾರೆ.
ವರ್ಕ್ ಆಗ್ತಾ ಇಲ್ಲ.
ಬರುತ್ತೆ, ನಮ್ಗೆ ಅದೇನಿಲ್ಲ. ನಮ್ ಕಮಿಷನ್ ಕಷ್ಟಪಟ್ಟರೆ ಮಾತ್ರ ಬರೋದು.
ಈ ತರ ಮಾಡಿದ್ರೆ ನಮಗೂ ತೊಂದರೆ ಆಗತ್ತಲ್ವಾ? ನಮ್ ಕೈಲಿ ಟೆಕ್ನಾಲಜಿ ನಾವೇನ್ ಮಾಡಕ್ಕಾಗಲ್ಲ. ಇದು ಬ್ಲಾಕ್ ಮೇಲ್ ಮಾಡ್ತಿದ್ದೀರಾ ನೀವು, ಒಬ್ರನ್ನ
ಅದಕ್ಕೆ ನೀವು ಸರಿ ಮಾಡ್ಸಿ.
ಎಲ್ಲ
ಥ್ರೆಟ್ ಮಾಡ್ತಿದ್ದೀರಾ ನೀವು. ನಾನು ಹೇಳ್ತಾ ಇದ್ದೀನಲ್ಲ
ನಾನ್ ಥ್ರೆಟ್ ಮಾಡೋದೇನಲ್ಲ ಸರ್,
ಇಲ್ಲ ಅವರು
ಸರ್, ನಿಮ್ ಮಿಷಿನ್ ನಿನ್ನೆ ಸಾಯಂಕಾಲ ಬಂದಿದ್ದೆ, ಆ ಮಿಷಿನ್ ಇನ್ಸ್ಟಾಲ್ ಆದ್ರೂ ನಿಮ್ಗೆ ಸಮಾಧಾನ ಇಂದ್ರ ಅಲ್ಲಿ ಬೆಳಿಗ್ಗೆ ಜನ ಬಂದು ಕೂತಿರ್ತಾರೆ, ಅಲ್ಲಿ ವೆಯ್ಟ್ ಮಾಡಿ ತಗೊಂಡೋಗಲ್ವ ಕ್ಯಾಶು?
ಇಲ್ದಿದ್ರೆ ಇಲ್ಲ ಸರ್ ನಮ್ಗೆ
ನೀವು ಆದ ತಕ್ಷಣ ಮಾಡ್ಬೇಕು ಅಂದ್ರೆ ಹೆಂಗಾಗತ್ತೆ?
ಅದೇನು ಅದು ನಿಮ್ಗೆ ಬಿಟ್ಟು ನಾನೇನ್ ಬ್ಲಾಕ್ ಮೇಲ್ ಏನಲ್ಲ.
ಇವ್ರು ಬ್ಲಾಕ್ ಮೇಲಿಂಗ್
ನನ್ನ ಜೀವನ ನನ್ನ ಮುಂದಿನ ಜೀವನ
ಅಲ್ಲ, ಅವ್ರ ಅಂತ ಮನ್ಸ ಅಲ್ಲ, ಅಂತ ಮನ್ಸ
ನೋಡಿ ಸರ್, ಮಿಷಿನ್ ಹೊಸದ್ ಬಂದಿದೆ, ನಾವ್
ನಾನು ನೋಡ್ಕೊಳ್ಬೇಕಲ್ಲ, ಅದಕ್ಕೇನೆ.
ಮನ್ಸ ಅಲ್ಲ ಏನ್ರಿ, ಅಂತ ಮನ್ಸ ಅಲ್ಲ.
ಹೇಳೋದು ಸಮಾಧಾನ ಇಲ್ಲ ಅಂದ್ರೆ ಹೆಂಗಿದು?
ನಾನು ಇವತ್ತಿನ
ಬಂದ್ ಅಲ್ಲಿ ಕೂತ್ಕೋಬೇಕಲ್ವಾ ಮಿಷಿನ್ ಹೊಸದಂದವ್ರಿಗೂ?
ಮೂರ್ತಣ್ಣ, ಮ್ಯಾನೇಜರ್ ಈಗ ಏನೋ ಒಂದು ಅಮಿಕಬಲ್ ಆಗಿ ನಿಮ್ದು ಖುಷಿ ಪರವಾಗಿ ಹೇಳಿದ್ದಾರೆ.
ತನಕ ಆ ಥರ ಮಾಡ್ದವನಲ್ಲ ತಿಮ್ಮಣ್ಣ ಸರ್.
ನಾವು ದಯಮಾಡಿ
ಅಣ್ಣ,
ಹೊಸ ಮಿಷಿನ್
ನಾವು ಎರಡು ಬ್ಯಾಂಕ್ ಪರವಾಗಿ ನಿಮ್ ಪರವಾಗಿ ಕೇಳ್ತಾ ಇದೀವಿ.
ಮೊನ್ನೆ
ದಯಮಾಡಿ ನೀವು ಬಹಳ ಸರ್ವಿಸ್ ಮಾಡಿದಾರೆ ಇಲ್ಲಿ.
ಅಧ್ಯಕ್ಷರು ಮಾಜಿ ಅಧ್ಯಕ್ಷ ಬಂದಿದ್ದಾರೆ,
ಅಲ್ಲ, ಹಳೆ ಸರ್ವಿಸ್ ಹಿಂಗೆಲ್ಲ ಹಂಗೆಲ್ಲ ಬ್ಯಾಕ್ ಮ್ಯಾನ್
ಹಾ,
ಈ
ಅವ್ರ ಎದುರಿಗೆ ಹೇಳ್ತೀನಿ.
ಅವು ಇವು ಮಾಡಂಗಿಲ್ಲ.
ತರ ಆದ್ರೆ ತಮಗೆಲ್ಲ ತೊಂದರೆ ಆಗತ್ತೆ.
ರಿಸ್ಕ್ ಆಗೋದ್ ಬೇಡ ಅಂತ, ರಿಸ್ಕ್ ಆಗೋದ್ ಬೇಡ.
ಈ ತರ ಮಾಡ್ಬೇಡಿ. ಏನೋ ಇದ್ದನ್ನ ಎರಡು ಜನ ಕೂರ್ಸ್ಕೊಂಡು ಬಗೆಹರಿಸ್ಕೊಳ್ಳಿ ಮೂರ್ತಿಗಳ.
ತಾವು ಇಲ್ಲಿ ಸರ್ವಿಸ್ ಮಾಡಿದ್ದೀರಿ, ನಿಮ್ಗೆ
ಅವರಿಗೂ ತೊಂದರೆ, ನಿಮಗೂ ತೊಂದರೆ.
ನಾವು ಕೆಲಸ
ಬ್ಯಾಂಕ್
ಕೆಲಸ ಮಾಡಕ ಮತ್ತೆ ಯಾಕೆಂದ್ರೆ
ಮಾಡಕ್ಕೆ ಬಂದಿರ್ತೀವಿ, ಬೆಳಿಗ್ಗೆ ಅಂತ 8-9 ಗಂಟೆ ಕೂತಿರ್ತೀವಿ.
ಮಾಡಿ ಸರ್, ನಿಮ್ಗೆ ನಾನೇನು ಅಲ್ಲ ಅಂತ ಹೇಳಿಲ್ಲಲ್ಲ.
ನಿನ್ನೆ ಸಾಯಂಕಾಲ ಮಿಷಿನ್ ಬಂದಿದ್, ನೀವು ಹಿಂಗ್ ಮಾಡಿದ್ರೆ ತೊಂದರೆ ಆಗತ್ತೆ ನಮ್ಗೆ.
ಏನಿಲ್ಲ, ನನ್ಗೇನ್ ತೊಂದರೆ ಏನಿಲ್ಲ. ನಾನು ಇಲ್ಲೇ ಕೂರ್ತೀನಿ, ನಾನು ಇಲ್ಲೇ ಕೂರದೆ.
ಸ್ವಲ್ಪ ಬೇಗ ಕಳ್ಸಿ ಅವ್ರನ್ನ.
ಯಾರು ಕಳ್ಸೋರು ಯಾರು ಅವ್ರಿಗೆ?
ಎಂತ
ಅಲ್ಲ ಸರ್, ಈಗ ನೀವೇ ಕನ್ವೀನಿಯನ್ಸ್ ಮಾಡ್ಕೊಡಿ
ಚೇರ್ಮನ್ ಅವ್ರಿಗೆ ನೀನು ಕಳ್ಸ ನಿಮ್ ಇಲಾಖೆ
ಹೇಳ್ತಾ ಇದೀವಿ
ಸರ್.
ಯಾರು
ಕಮಿಷನ್ ಬರೋದ್ ನಿಮ್ಗೆ.
ಸರ್, ಅದು ಮಿಷಿನ್ ನೀವೇ
ನಿಮ್ಮಿಂದ
3 ತಿಂಗಳಿಂದ ಅಣ್ಣ, ಒಂದ್
ಕಳಿಸ್ಕೊಡ್ತೀನಿ ಮಿಷಿನ್ ಅಂತ.
ನಿಮ್ಮಿಂದ ಏನಾಗ್ಬೇಕಾದ್ರೆ ಮಾಡಿ.
ಎರಡಲ್ಲ, 3 ತಿಂಗಳಿಂದ.
ಸರ್, ಈಗ ಒಂದು ಆಪ್ಷನ್ ಕೊಡಿ. ಈ ಮ್ಯಾನೇಜರ್ ಈಗ ಹೇಳಿದಾರೆ, ಅವರೆಲ್ಲ ಕೊಲೀಗ್ಸ್ ಹೇಳಿದ್ದಾರೆ, ಒಂದು ಆಪ್ಷನ್ ಕೊಡಿ ಸರ್.
ಇಲ್ಲ ಇಲ್ಲ,
ಇನ್ನು ಆಗದ್ರೆ ನಿಮ್ ಪರವಾಗಿ ನಾವು ಬರ್ತೀವಿ, ಆಗ್ಬೋದಾ
ಆಗ್ಬಾರ್ದು ಕೇಳಿ.
ಈ ತರ ಮಾಡಿದ್ರೆ ಮತ್ತೆ ನಾವು ಎಲ್ಲ ಹೆಂಗೆ ಇವರಿಗೆ ಕೋಆಪರೇಟ್ ಮಾಡಕ್ಕಾಗತ್ತೆ?
ಆಗ್ದಿದ್ ಬಿಡಿ ಸರ್, ಹೋಗ್ಲತ್ಲಾಗ ಆದ್ರೆ ಮಾಡ್ಕೊಡಿ, ಇಲ್ದಿದ್ರೆ ಇಲ್ಲ.
ಕ್ಯಾಶ್ ನೆಂಟರು ಬಂದ ತಕ್ಷಣ ಎಲ್ಲ ಜನನು ಬಂದು ಕೂತ್ಕೊಂಡ್ಬಿಟ್ರೆ ಅಲ್ವಾ ಸರ್?
ಸರ್? ಬನ್ನಿ ಸರ್, ನೀವು ಬನ್ನಿ ಸರ್, ಬನ್ನಿ.
ನಾವು ಮಿಷಿನ್ ಬಂದಿರುತ್ತೆ, ಅವ್ರು ಈ ತರ ನಮ್ಗೆ ಒತ್ತಡ ಹಾಕಿದ್ರೆ ನಮಗೂ ಅದು ಸಮಂಜಸ ಅನ್ಸೋದಿಲ್ಲ.
ಆಯ್ತು
ಯಾಕಂದ್ರೆ ನಮ್ ಕೈಯಲ್ಲಿ ಇಲ್ದೇ ಇರೋದು ಅದು. ಮಿಷಿನ್
ಆಯ್ತು
ಇದ್ರ ಕೈಯಲ್ಲಿ ಆಗ್ತಾ ಇದೆ,
ಹೊಸ್ದಾಗ್ ಬಂದಿದೆ,
ಸರ್, ನಿಮ್ ಕೈ ಯಾರ ಕೈಯಲ್ಲಿ ಇಲ್ಲೋ
ನೀವು ಮೇಲ್ ಕಳ್ಸಿದ್ರಿ,
ಅದನ್ನ ಕಳಿಸ್ಕೊಡೋಣ ಅಂತ ಪ್ರಯತ್ನ, ಅದನ್ನ ಕೇಳೋ ಅಷ್ಟು ಅವ್ರಿಗೆ ಕೇಳೋಷ್ಟು ಪೇಷನ್ಸ್
ಅವ್ರನ್ನ ಕಳಿಸಿ ಸರ್. ನಾನು DGM ಆಫೀಸಿಗೆ ಎಲ್ಲಿಗೆಲ್ಲ ಎಷ್ಟೆಲ್ಲ ಹೋಗಿ ಬಂದೆ 3
ಸರ್.
ಇಲ್ಲ ಅಂದ್ರೆ
ತಿಂಗಳಿಂದ. ನಾನು
ಮೂರ್ತಣ್ಣ,
ಇದು ಮ್ಯಾನೇಜರ್ ಇಂದ
ಕೊಟ್ಟ ಅನುಭವ ಐತಲ್ಲ.
ಈಗ ಇದು ಒಂದು
ಆಗ್ತಕ್ಕಂಥದ್ದಲ್ಲ.
ಅಲ್ಲ,
ಸರಿ ನಾವು ನಿಮ್ ಪರವಾಗಿ, ಎಲ್ಲರೂ ಪರವಾಗಿಯೂ ನೀವು ಸಮಾಧಾನ
ಸೀನಿಯರ್ ಕೆಲವು ಮ್ಯಾನೇಜರ್ ಹತ್ರ ಒಡನಾಟ ಮಾಡ್ತಾರೆ ಅವರು.
ಎಷ್ಟು ಜನ ಮ್ಯಾನೇಜರ್ ಹೆಂಗೆ ಕೋಆಪರೇಟ್
ಮಾಡ್ಕೊಂಡು ಸಮಸ್ಯೆ
ಒಂದ್ಸಾರಿ
ಮಿಷಿನ್ ಸರಿ ಇಲ್ಲ ಅಂದ್ರು,
ಮಾಡ್ತೀವಿ ಸರ್?
ಅವಕಾಶ ಕೊಡಿ, ಎಲ್ಲರೂ
ಸಮಸ್ಯೆ ಒಂದು
ಹೊಸ
ಮಾತಾಡ್ತಾರೆ, ಇವರು ಮಾತಾಡ್ತಾರೆ.
ಅವಕಾಶ ಕೊಡೋಣ
ನೀವು ಎಲ್ಲಾ ಮ್ಯಾನೇಜರ್ ಜೊತೆ ಸರ್ವಿಸ್
ಮಿಷಿನ್, ಹೊಸ ಸರ್ ಮಿಷಿನ್ ಸರಿ ಇಲ್ಲ ಅಂದ್ರು,
ಏ ಅಣ್ಣ, 3
ಮಾಡೋರು.
ನಿನ್ನೆ ಹೊಸ ಮಿಷಿನ್ ತರ್ಸಿದ್ದೀವಿ, ಆಯ್ತಾ?
ತಿಂಗಳಿಂದ ಅಣ್ಣ, ಇಲ್ಲಿ ನೋಡಿ, ಇಲ್ಲಿ 8 ಲಕ್ಷ ಕಲೆಕ್ಷನ್ ಮಾಡೋ 4 ಲಕ್ಷ 3 ತಿಂಗಳಿಂದ. ಈಗ ನೋಡಿ, ಮೊನ್ನೆ 1,85,000 ಮಾಡಿ 1 ರೂಪಾಯಿ ದುಡ್ಡಿಲ್ಲ ನನ್ಗೆ. ಬ್ಯಾಂಕಿಗೆ ಕಲೆಕ್ಷನ್ ಆಯ್ತು ಬಿಟ್ರೆ ಇದು ನನ್ಗೇನಿಲ್ಲ.
ಆಗ್ಲಿ, ಒಂದು ಹೇಳಿದಾರಲ್ಲ, ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಸಹಕಾರ ಮಾಡಿ.
ಕಮಿಷನ್ ಏನಿಲ್ಲ. ಇಲ್ಲ ಅಣ್ಣ, ಅಣ್ಣ 3 ತಿಂಗಳಿಂದ ನೋಡಿ ಅಣ್ಣ, ನೀವು ನನ್ಗೆ ಹೇಳ್ತೀನಿ ಕೇಳಿ, ಒಂದ್ ತಿಂಗಳು 14 ದಿನ ಇಲ್ಲ, ಒಂದ್ ತಿಂಗಳು 19 ದಿನ ಇಲ್ಲ, ಒಂದ್ ತಿಂಗಳು 13 ದಿನ ಇಲ್ಲ.
ನಿಮಗೂ ತೊಂದರೆ ಆಗ್ತದೆ,
ಈ ತಿಂಗಳು ಮಾಡಿ ನಾವು ಜೀವನ ಮಾಡೋದು ಹೆಂಗೆ?
ಇದ್ರ ಜೀವನಕ್ಕೆ ಭಾರಿ ಕಷ್ಟ ಇದೆ, ಕಷ್ಟ ಇದೆ.
ಅವ್ರಿಗೆ ಸಂಬಳ ಬರುತ್ತೆ.
ಕಷ್ಟ ಇದೆ ಅವರಿಗೆ.
ಸರ್. ಈಗ ಅದು ಒಂದು ಈಗ ಒಂದು ರೆಡಿ ಮಾಡಿ ಕೊಡಿ ಸರ್.
ಏನ್ ಮಾಡ್ತಾರೆ
ಹೊಸ ಮಿಷಿನ್ ನಿನ್ನೆ ಸಾಯಂಕಾಲ ಮಿಷಿನ್ ಇನ್ನೂ ಬರ್ತಾ ಇಲ್ಲ. ಅದನ್ನ ಮಾತಾಡಕ್ ಇವರು ಸಮಂಜಸ ಪಟ್ಟು ಬಂದ ತಕ್ಷಣ ಮಿಷಿನ್ ನನ್ ಮಾತು ಕೇಳುತ್ತೆ
ಹೌದಾ?
ನಿನ್ನೆ ಸಂಜೆ 6 ಗಂಟೆ ಬಂದಾಗ ನೀವು ಇದ್ರಿ, ಇವರು ಇದ್ರು,
ಅದು. ಅದೇ
ಆಯ್ತು, ಹೇಳಿ ಮೂರ್ತಣ್ಣ, ಹೇಳಿ. ಇವತ್ತೊಂದ್
ಇಲ್ಲ ಇಲ್ಲ, ನೀವು
ಇಲ್ಲಿ ಅವಕಾಶ ಮಾಡ್ಕೊಳ್ಳಿ, ತಾಳ್ಮೆ ತಗೊಳ್ಳಿ,
ದಿವಸ, ಒಂದ್
ಬೇಜಾರು ಮಾಡ್ಬೇಡಿ, ಇಲ್ಲಿ ಕೇಳಿ.
ತಾಳ್ಮೆ ತಗೊಳ್ಳಿ.
ಅಲ್ಲ, ನಾನು ಆರುವಾಗೆ ಅಲ್ಲಿ ಇಲ್ಲಿ ಎಲ್ಲ ಎಷ್ಟೆಲ್ಲ
ಬೇಜಾರಲ್ಲ, ನಿಮ್ ಪರವಾಗಿ ನಾವು ಬಂದಿದ್ದೀವಿ. ನೀವೆಲ್ಲ ಈಗ ಕೂತ್ಕೋಬಾರ್ದು.
ಇಲ್ಲ, ಇದು ಒಳ್ಳೇದಲ್ಲ ಮೂರ್ತಣ್ಣ.
ಹೋಗ್ಬಿಟ್ಟಿದ್ದೀನಿ ಗೊತ್ತಾ?
ನೀವು ನಿಮ್ ವಯಸ್ಸಿಗೆ ನಿಮ್ ವಯಸ್ಸಿಗೆ ಇದು ಅಲ್ಲ.
ನಿಮ್ಮ ಸರ್ವಿಸ್ ಇನ್ನೊಂದ್ಸರಿ ಅವಕಾಶ ಕೊಡಿ ಹೇಳಿ.
ಆಯ್ತು, ಈಗ ಬ್ಯಾಂಕು ನಮ್ದೇ, ನೀವು ನಮ್ಮವರೇ, ಎಲ್ಲ ನಮ್ದೇ ಅಲ್ಲ.
ಆಗಲ್ಲ ಅಣ್ಣ, ಮಾಡ್ಕೊಡಲ್ಲ ಸುಮ್ಮನೆ ನಮ್ಗೆ ಇದು ಮಾಡೋದಷ್ಟೇನೆ. ಅವರು ಮಾಡ್ಕೊಡಲ್ಲ ಅವರು ಸುಮ್ಮನೆ ನಮ್ಗೆ.
ಈಗ ಸರ್, ಈಗ ಒಂದು
3
ನೀವೇನೋ ಒಂದು ಧೈರ್ಯ
ಅವ್ರಿಗೆ ಹೇಳಿ ಸರ್,
ತಿಂಗಳಿಂದ, ಒಂದೆರಡು
ಮಾಡ್ತೀರಾ?
ಒಂದು ಕನ್ಫರ್ಮ್ ಮಾಡಿ ಸರ್.
ದಿನಕ್ಕಲ್ಲ ಇದು, 3 ತಿಂಗಳಿಂದ.
ಶಿವಮೊಗ್ಗನೇ ಕಳಿಸ್ತಾ ಇದೀನಿ ಸರ್ ಆ ಮಿಷನ್. ಮತ್ತೆ ಮತ್ತೆ ಇಲ್ಲ ಬಿಡ್ತಾ ಇಲ್ಲ ಅದು.
ಒಂದು ಅವಕಾಶ ಕೊಡಿ ಮೂರ್ತಣ್ಣ, ಬೇಡ ಹೇಳಿ.
ಅದು ಇವ್ರ ಹತ್ರ ಆಗಲ್ಲ ಅಂತಾರಲ್ಲ, ಅದು ಎಲ್ಲ
ಹೇಳಿ, ನಾವೆಲ್ಲ ನಿಮ್ಗೆ ಹೇಳಲೇಬೇಕಲ್ಲ.
ಸ್ವಲ್ಪ ಹೊತ್ತು ಇರ್ಲಿ.
ನಾವು ಊರು ಮನೆಯವ್ರು, ನಿಮ್ಗೆ ಹೇಳ್ದೆ ಮತ್ತೆ ಯಾರಿಗೆ ಹೇಳೋಣ ಅಲ್ವಾ?
3 ತಿಂಗಳಿಂದ ಅಣ್ಣ ನಾನು ಪಟ್ಟ ಕಷ್ಟ ಒಂದೆರಡು
ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿದ್ದೀರಿ, ತಾಳ್ಮೆ
ನಿಮ್ಗೆ
ದಿನಕ್ಕಲ್ಲ,
ತಗೊಳ್ಳಿ.
ಹೇಳಲೇಬೇಕಲ್ಲ.
ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿದ್ದೀರಿ, ಹೊಂದಾಣಿಕೆಯಿಂದ ಮಾಡ್ಕೊಂಡ್ ಬಂದಿದ್ದೀರಿ,
3 ತಿಂಗಳಿಂದ.
ಮತ್ತೆ ನೀವು ಅಷ್ಟೊಂದು ಸರ್ವಿಸ್ ಮಾಡಿದವರು ನೀವೇ ಈಗ ಈ ತರ ಆದ್ರೆ
ಈ ಕೊನೆಗಳಿಗೆ ಹಿಂಗೆಲ್ಲ ಮಾಡ್ಕೊಬೇಡಿ, ಸರ್ವಿಸ್ ಮಾಡ್ಬೇಡಿ, ನೀವು ಈ ತರ ಮಾಡ್ಬೇಡಿ.
ಅಲ್ಲ, ನಾ ಕಷ್ಟಪಟ್ಟು ಎಷ್ಟು
ಅವಕಾಶ
ಸಾರ್ವಜನಿಕ ಪ್ರಶ್ನೆ ಆಗ್ತದೆ ಇದು.
ಕಷ್ಟಪಟ್ಟಿದ್ದೀನಿ ಅಣ್ಣ. 41 ವರ್ಷ ನಾನು
ಹೌದು
ಹೌದು ಹೌದು
ಮಾಡಿ,
ಹೌದು
ಹೌದು, ನೀವು ಈ ದಾರಿ ಬಂದ್ರೆ ಅಂದ್ರೆ ನಮ್ಗೆ ಬೇಜಾರಾಗುತ್ತೆ ಅಷ್ಟೇ
41 ವರ್ಷದಲ್ಲಿ ನಾನು ಇವತ್ತಿನ ತನಕ ಈ ಕಷ್ಟ ಪಡ್ತಾ ಇರ್ಲಿಲ್ಲ.
ಹೌದು ಹೌದು
ಈ 3 ತಿಂಗಳಿಂದ ಒಂದು ಕಷ್ಟ
ಅಲ್ವಾ?
ಕಷ್ಟಪಟ್ಟಾರೆ
ಅಲ್ಲ ಅಧ್ಯಕ್ಷರೇ,
ಪಡ್ತಾ ಇದ್ದೀನಿ ಅಂದ್ರೆ ಆ ತರ
ನಂಗೆ ಗೊತ್ತ ನನಗೆ ಅಲ್ಲ,
ಹೌದೌದು.
ಅಲ್ಲ ಇವರೆಲ್ಲ ಈ ಬಂದ್ರು ಅಂದ್ರೆ
ನೀವೆಲ್ಲ ಸೇರ್ಬಿಟ್ಟು ಏನಾದ್ರು ನಮ್ಗೆ ಎಷ್ಟು ಹೇಳಕ್ ವ್ಯವಸ್ಥೆ ಮಾಡೋಣಂತೆ.
ನಾನು ನನಗೆ ಮಾತ್ರ ಅಲ್ಲ, ಬ್ಯಾಂಕಿಗೂ ಎಷ್ಟು ಉಪಕಾರ ಮಾಡಿದ್ದೀನಿ.
ಅದು ಸಹ ಹೇಳಿರಲ್ಲ.
ಸಾಹೇಬ್ರು ಇದ್ದಾರೆ, ಸಾಹೇಬ್ರು ನಮ್ಮ
ಮಾಡಿದ್ದೀರಿ, ಅದಕ್ಕಲ್ಲ
ಈಗ ಇನ್ನೊಂದು
ನಡವಳಿಕೆ ಮಾಡಿ ನೀವು
ಅನ್ನೋದು
ಹೊಸ ಮಿಷನ್ ಬಂದಿದೆ, ಅದು ಆಪರೇಟ್ ಆಗ್ತಾ ಇಲ್ಲ, ಅದು
ಮಿಷನ್ ಬಂದಿದೆ ಹಾ
ಮಾಡಿ ಸರ್ವಿಸ್
ತಕ್ಷಣ
ಮಾತಾಡ್ತಾ ಇದೀವಿ, ಆಮೇಲೆ ಮಾಡ್ತೀವಿ ಅಂದ್ರು.
ಅವರು ಇವತ್ತು ನಿನ್ನೆರಲ್ಲ
ಮಾಡ್ತೀವಿ ಅಂತ ಸರಿ ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಅವ್ರು ಬಿಸಿ ಇದಾರೆ ಮೀಟಿಂಗ್ ಅಲ್ಲಿ, ಆಮೇಲೆ ಮಾಡ್ತೀವಿ ಅಂತ ಹೇಳೋರು ಇವ್ರು ಪೇಷನ್ಸ್ ಇಲ್ಲ
ಅವರಿಗೂ ದುಡಿಯೋದು
ಮಾಡಿಲ್ಲ ಅಂತಂದ್ರೆ ಬೇಕಾದ್ರೆ ನೋಡೋಣಂತೆ 3 ಜನ.
ಅಂದ್ರೆ ಏನ್ ಮಾಡೋಣ ಸರ್? ನಾನು ಹೇಳಿದ ತಕ್ಷಣ ಅವ್ರು ಒಂದೇ ಕೆಲಸ ಇರುತ್ತಾ ಬಂದ್ ಮಾಡ್ಕೊಳಕ್ಕೆ?
ಅದು ಇದನ್ನೇ ಬಗೆಹರಿಸಲ್ಲ ಅವರು, ಅವರಿಗೂ ಅವಕಾಶ ಬೇಕಲ್ಲ.
ಒಂದು ಒಂದು ಟೈಮ್ ಆಗ್ತದೆ, ಒಂದು ಸ್ವಲ್ಪ ಸುಧಾರಿಸ್ಕೊಳ್ಬೇಕಾಗ್ತದೆ.
ಸಮಯ ಕೊಡಿ ಅಂತ ಕೇಳಿದ್ದಾರೆ ಅವರು ಟೈಮು. ಮಿಷಿನ್ ಸರಿ ಇಲ್ಲ ಅಂದ್ರು, ಹೊಸ ಮಿಷಿನ್ ತರಿಸಿದ್ವಿ. ನಿನ್ನೆ ಸಾಯಂಕಾಲ ಮಿಷಿನ್ ಕೊಟ್ಟಿದ್ದಾರೆ. ಆ ಬೆಳಿಗ್ಗೆ ಆ ಮಿಷಿನ್ ಹೆಂಗ್ ಆಪರೇಟ್ ಮಾಡೋದು ಅಂತ ಹೇಳ್ಬೇಕಲ್ವಾ? ಬಂದ್ ಇಲ್ಲಿ ಕೂತ್ಕೊಂಡ್ಬಿಟ್ರೆ ಮಿಷಿನ್ ಸರಿ ಹೋಗ್ಬಿಡುತ್ತಾ
ಇಲ್ಲ ಸರ್, 3 ತಿಂಗಳಿಂದ ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ
ಸರ್? 3 ತಿಂಗಳಿಂದ ಯಾಕೆ ಆಗ್ತಿದೆ ಹೇಳಿ? 550 ಹಾಕೋ ಜಾಗದಲ್ಲಿ 500 ಆಗತ್ತೆ, 400 ಹಾಕೋ ಜಾಗದಲ್ಲಿ 4000 ಆಗತ್ತೆ.
ಅಲ್ಲ ಸರ್, ಅಲ್ಲ, ನಂದು ತಪ್ಪಿದ್ರೆ ಮೆಟ್ ತಗೊಂಡು ಹೊಡೀರಿ.
ಹಾ,
ಒಂದಕ್ಕೆ ಎರಡು ಡಬಲ್ ದುಡ್ಡು ಹಾಕಿದ್ದು ಯಾರು? ನಿಮ್ಮ ಆಫೀಸರ್, ಅವ್ರಿಗೆ ಹೇಳಿ. ಅದ್ ಬಿಟ್ಕೊಂಡು ನನ್ಗೆ ನೀವು ಮಾಡಿದ್ದು 500ಕ್ಕೆ
ಅಲ್ಲ, ಟೋಟಲ್
ಈಗ 50
5,000 ಹಾಕಿದ್ದೀರಿ.
ಇಲ್ಲಿ ಕೆಲಸ ವಿಳಂಬ ಆಗ್ತಾ ಇದೆ.
ಹಾಕಿರೋದ್ರಲ್ಲಿ 500 ಹಾಕಿರೋ ಕಸ್ಟಮರು ನನಗೆ ಗೊತ್ತಿದ್ದಾರೆ,
ಹಾ
ಅಲ್ಲಲ್ಲ, ಇಲ್ಲಿ ಕೆಲಸ ವಿಳಂಬ ಆಗ್ತಾ ಇದೆ ಸರ್.
ಆಯ್ತಾ?
ಈಗ ಸಾಕೆ ಕೆಲಸಗಳು ವಿಳಂಬ ಆಗ್ತಾ ಇದಾವೆ. ನಮ್ಮವ್ರು ಕೂಡ ಆಗ್ತಾ ಇದಾವಲ್ಲ.
ಶಿವಕುಮಾರ್, ನಾನು 41 ವರ್ಷ ಇವತ್ತಿನ ತನಕ ಯಾವ್ದಾರು ಮ್ಯಾನೇಜರ್ ಅಂತ ಹೇಳಿ ನೋಡಿ ಎಷ್ಟು
ಈಗ ನಂದೊಂದು ಸಂಘದ್ದು ರೀಜನ್ ಮಾಡಿ ಸರ್ ಅಂತ ಕೇಳಿದೆ, ಲೋನ್ ಕೇಳಿದೆ, ಲೋನ್ ಕೊಟ್ಟಿಲ್ಲ.
ಆಗ್ಲಿ ಮೂರ್ತಿ ಅಣ್ಣ, ಒಂದು
ಸಹಕಾರ
ಬೇಡ ಸಂಘನ ರೀಜನ್ ಮಾಡು
ಅವಕಾಶ ಕೊಡಿ, ಹೇಳಿದಾರಲ್ಲ
ಮಾಡಿದ್ದಾರೆ ನನಗೆ.
ಅಂತ ಹೇಳಿ ನಮ್ಮ ಇಂಥ ಆಫೀಸರ್ ವಾಪಸ್ ತಾನೆ ನನಗೆ.
ಅವ್ರ ಮಾತಿಗೆ ಗೌರವ ಕೊಡಿ, ಮಾಡಿಸ್ಕೊಡ್ತಾರೆ.
ಶಿವಮೊಗ್ಗಕ್ಕೆ ನೋಡಿ, ಶಿವಮೊಗ್ಗಕ್ಕೆ ಎಷ್ಟು ಸಲ ಹೋಗಂದ್ರೆ ಕಾರ್ ಮಾಡ್ಕೊಂಡು ಶಿವಮೊಗ್ಗ ಹೋಗಂದ್ರೆ ಶಿವಮೊಗ್ಗ ಹೋದೆ, ಕುಂಸಿಗೆ ಹೋಗಿ ಅಂದ್ರೆ ಅಲ್ಲಿ ಹೋದ್ವಿ.
ಅದು ಕೇಳೋರು ಯಾರು ಇಲ್ಲ ಅಂತಂದ್ರೆ ಏನೇನಾಗ್ತವೆ?
ಎಲ್ಲಿಗೆ ಅಂತ ತಿರ್ಗಾಡದೆ ನಾನು ತಿರ್ಗಾಡ್ ತಿರ್ಗಾಡ್ ಸಾಕಾಗಿ ಹೋಗಿದೆ ನನಗೆ.
ಇರ್ತಾರೆ ಅವರೆಲ್ಲ ಬರ್ತಾರೆ.
43 ಅಕೌಂಟ್ ಫೆಬ್ರವರಿಯಿಂದ ಅಕೌಂಟ್ ಓಪನ್ ಮಾಡಿ ಕೊಡ್ಲಿಲ್ಲ.
ಜನ ಸರಿ ಇದೆ, ನಿಮ್ ಜನ ತಪ್ಪಿಲ್ಲ.
ಈಗ ನಮ್ಗೆ ಗೊತ್ತಾಗಿದ್ದು ನಿಮ್ ಸಮಸ್ಯೆ ಈಗ.
ಅವ್ರ ಕಷ್ಟ ಅವರಿಗೆ
ನಾನು ಮೊನ್ನೆ
ನೀವು
ಗೊತ್ತಿದೆ, ಮೂರ್ತಿ ಅಣ್ಣಗೆ
ಪ್ರಕಾಶ್,
ಪಾಪ ಈಗ ಆಲ್ರೆಡಿ ಸ್ವಲ್ಪ
ಗೊತ್ತಿದೆ.
ನಾವು ಮೊನ್ನೆ ಕೂಡೂರು ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ನಾವು ಈ ತರ
ಹಂಗೆಲ್ಲ ಮಾಡೋರು ಅಲ್ಲ ಅವರು, ಹಂಗೆಲ್ಲ ಮಾಡೋರು ಅಲ್ಲ,
ಯಾವ್ದೋ ಮನುಷ್ಯ ರೀ, ಒಳ್ಳೆ ಮನುಷ್ಯ.
ಆ ತರ ಜನ ಅಲ್ಲ,
ಹಂಗೆಲ್ಲ ಮಾಡೋರು ಅಲ್ಲ. ಬಟ್ ಏನಾಗಿದೆ ಗೊತ್ತಿಲ್ಲ ಅವ್ರವ್ರ ಇವ್ರ.
ಏ ಚೇಚ ಅವರೆಲ್ಲ ಆ ದಾರಿ ಇಳಿಯಲ್ಲ, ಏನೋ ನೋವಾಗಿದೆ ಅವ್ರಿಗೆ.
ಏನೋ ನೋವಾಗಿದೆ, ಏನ್ ಮಾಡ್ತೀರ ಹೇಳಿ, ನಿಮ್ಮ ಗ್ರಾಚಾರ ಕೊಡ್ತಾರೆ.
ನೋವು ಅಂತಂದ್ರೆ ಇಲ್ಲಿವರೆಗೂ ತಾಳ್ಮೆ ಮಾಡ್ಕೊಂತಾನೆ. ಇಲ್ಲಿ ಮೇಲ್ಕ್ ಬಂದಾಗ ಏನ್ ತಾಳ್ಮೆ ಮಾಡ್ಕೊಳಕ್ಕಾಗತ್ತೆ? ಯಾರೇ ಆಗ್ಲಿ
ಇರ್ಲಿ ಮೂರ್ತಿನ ಒಂದು ಅವಕಾಶ ತಗೊಳ್ಳಿ.
ಆಯ್ತು, ಒಂದು ನಾವೆಲ್ಲರೂ ಬಂದಿದೀವಿ.
41 ವರ್ಷ ನಾನು
ಇದು ನಮ್ದೇ ಬ್ಯಾಂಕು, ನಮ್ದೇ, ನೀವು ನಮ್ಮವ್ರೆ, ಎಲ್ಲರೂ ನಮ್ಮವ್ರೆ.
ಎಲ್ಲ ನಮ್ಮವರೇ.
ಈಗ ಹಂಗಾಗಿ ಒಂದು ಅವಕಾಶ ಕೊಡೋಣ.
ಊರ್ ಮನೆ ಬ್ಯಾಂಕು ಎಲ್ಲರೂ
ಈ ಬ್ಯಾಂಕಲ್ಲಿ ಇಲ್ಲಿವರೆಗೂ ಈ ತರ ಆಗಿರ್ಲಿಲ್ಲ, ನಮಗ್ ಗೊತ್ತಿದ್ದಂಗೆನೆ ಆಗ್ತಾ ಇದೆ ಅಂದಾಗ ನಾವು ಸುಮ್ಮನೆ
ಹಾ,
ನಮಗೊಂದೊಂದು ಒಂದೊಂದ್ ತರ ಮಾಡ್ತಾರೆ.
ಬಿಟ್ಕೊಳ್ಳೋದಿಲ್ಲ.
ಏನಿಲ್ಲ, ನನ್ ಕಮಿಷನ್ ಕಷ್ಟಪಟ್ರೆ ಇದು ನನಗೆಂತ ಉಂಟು.
ಎಲ್ಲ ನೀವು ಎಷ್ಟು ಮ್ಯಾನೇಜರು
ಈಗ ಅವ್ರಿಗೆ ಹೇಳಿದ್ವಿ, ಅವ್ರಿಗೆ ಕನ್ವೀನಿಯನ್ಸ್ ಮಾಡಿದೀವಿ.
ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀವಿ, ಎಲ್ಲರೂ ಮಾಡ್ತಿದ್ದಾರೆ ಸರ್. ಹಗ್ಲು ರಾತ್ರಿ ಮೂರ್ತಿಣ್ಣ
ಈ ಒಂದು ಅವಕಾಶ ಮಾಡ್ಕೊಡಿ.
ರಿಕ್ವೆಸ್ಟ್ ಮಾಡಿದ್ದಾರೆ, ಅವರು ರಿಕ್ವೆಸ್ಟ್ ಮಾಡಿ ಅವರು ಸಹಕಾರ ಕೊಡ್ತಾ
ಪ್ಲೀಸ್ ಶರ್ಟ್ ಹಾಕೊಂಡು
ಬರ್ರಿ.
ಇದ್ದಾರೆ.
ಅವರು ನಿಮ್ಮವರೇ, ಮತ್ತೆ ಬೇರೆಯವರಲ್ಲ. ಒಳ್ಳೆ ಒಳ್ಳೆ ಎಲ್ಲ ಕೆಲಸ ಮಾಡ್ತಾರೆ.
ಸರಿ ಮಾಡ್ತೇವೆ, ಸರಿ ಮಾಡ್ತೇವೆ. ಸರಿ ಆದ್ಮೇಲೆ ನಾನು ಹೇಳ್ತೀನಿ.
ಸರ್, ಏನು 3 ತಿಂಗಳು ಧರಣಿ ಸತ್ಯಾಗ್ರಹ.
ಒಬ್ರೇ ಪಾಪ.
ನೀವು ಹೇಳಿ ಸಾಕಾಗ್ತದೆ, ಅವ್ರು 50 ಹಾಕಿದ್ರೆ.
ಹೋಗಂಗಿಲ್ಲ, ಕೊಡಂಗಿಲ್ಲ.